ಏನಜ ಎಲ್ಲಜ ಹೋಗಿದೆ ಈಟೋತಲ್ಲ ಬರಕ? ಹಾಂ, ನಾನು ನೋಡ್ತಾನ ದಿನ ಅಟ್ಟಿ ಬತ್ತಾನ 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 ಅಂತೇಳಿ ಏಟೊತ್ಕ ಬರೋದು ನೀನು? ಹಾಂ, ನಿನ್ನ ಓಣಿ ಓಣಿ ಹುಡುಕ ಬರ್ಬೇಕೆ?
ಯವ್ವ ನಿಂದೊಳೆ ಬೇಸಾಯ್ತು ಕಣ, ಎಲ್ಲರೂ ಹೋಗಂಗಿಲ್ಲ ಬಿಡಂಗಿಲ್ಲ, ಓಣ್ ಓಣಿ ಹುಡುಕ ಬಂದ್ಬಿಡ್ತೀವಿ ನಾನು. ಏನು ಎಳೆ ಮಗ ಏನ ಬರ್ತೀನಿ ಬಿಡು. ಹಾಂ, ಹುಡುಕಿ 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 ಬತ್ತಿ.
ಮತ್ತ ಅಂತದ್ ಮಾಡಿನಲ್ಲಪ್ಪ, ಮದುವೆ ಮಾಡ್ಕೊಟ್ಟಿನಲ್ಲ, ಮದುವೆ ಮಾಡಿನಲ್ಲ ಪಾಪ ಹೆಣ್ಮಗಿನ. ಹ್ಞೂ, ಹೆಣ್ಮಗಿಗೋಸ್ಕರ ನಾರುವೆ ಎಲ್ಲೋ ನನ್ನ ಗಂಡ ಅಂತೇಳಿ ತಲೆ ಮೇಲೆ ಕೈ ಕೊಟ್ಕ ಕುಂತದ ಹೆಣ್ಮಗ, ಅದಕ್ಕೆ ಬಂದೀವಿ ನೀನು ಹುಡಿಕಂದು. ಇಲ್ಲ ಅಂದ್ರೆ ಯಾವ ಬೋಸೋಡ್ ಮುಂಡೆ ಬರ್ತಿದ್ಲು.
ಓಹೋ, ಆ ಸ್ವಪ್ನದ ಗೀತೆ ಕಳ್ಸಿದ್ಲೇನೋ ಏನ್ರು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಇತ್ತಕವ ನಂಗೆ. ಆಕಿ ಕಂಡ್ರ ಮೈಯೆಲ್ಲ ಉರಿತ್ತ, ಆಕಿ ಕಂಡ್ರ ಒಂಚೂರು ಇಷ್ಟ ಇಲ್ಲ ಕವ ನಂಗೆ. ನೀನು ಹೇಳಿದ್ಯಾ ಅಂತ ಮದುವೆ ಆಗಿರೋದು ಅಷ್ಟೇ ನಾನು.
ಏ ಮನೋಜ, ಮಾತು ಲಿಗವಾಗಿರ್ಲಿ. ಹಾಂ, ಏನು ಮಾತೈತಿ ಬಾಯಿ ಐತೆ ಅನ್ಬಿಟ್ಟು ಒಳ್ಳೆ ಉದ್ರ ಮಾತಾಡ್ತಿ. ಹೊಡೆದೀನಿ ಅಂದ್ರೆ ನೋಡು ಕಪಾಲ ಕಿತ್ತು ಬರ್ಬೇಕು. ಓ, ನಾನು ನೀನು ಹೇಳಿದಾಗ ನಾನು ಒಪ್ಕೊಂಡಿದ್ದಿಲ್ವಾ? ಚೀನಾ ಹುಡುಗಿ ಮದುವೆ ಐತೀನಿ ಕವ ಅಂತ ತಕ್ಷಣ ನಾನು ಒಪ್ಕೊಂಡಿದ್ದ ಒಪ್ಕೊಂಡಿದ್ದಿಲ್ವೋ ಒಪ್ಕೊಂಡಿದ್ನೋ ಒಪ್ಕೊಂಡಿದ್ದಿಲ್ವೋ? ಇವಾಗ ಆ ಹೆಣ್ಮಗಿನ ಮದುವೆ ಆಗಿ ಅಂದ್ಮ್ಯಾಗ ಹುಡುಗಿ ಜೊತೆ ಸಂಸಾರ ಮಾಡ್ಬೇಕು, ಚೆನ್ನಾಗಿರ್ಬೇಕಲ್ಲ.
ನಾನು ಯಾಕವಾನೆ, ನಾನು ಯಾಕ ಅವಳ ಜೊತೆ ಸಂಸಾರ ಮಾಡ್ಕೊಂಡಿದ್ರೆ ನಂಗೆ ಬೇಕಾಗಿಲ್ಲ ಕಣವ ಆಕಿ. ನಂಗೆ ಬೇಡ ಅಂದ್ರೆ ಬೇಡ. ಹ್ಞೂ ನಡಿ, ರಾತ್ರಿ ಆಯ್ತು ಇನ್ನೇನೋ ನಡಿ, ನನ್ನ ಅಟ್ಟಿಯಾಗ ಹೊರಗೆ ಮಲ್ಕೊತೀನಿ, ಅವಳು ಬಿತ್ಕೋವನು ಒಳಗ. ನನ್ನ ಬಗ್ಗೆ ಯಾರು ಕನ್ಸನ್ ತೋರ್ಸೋದು ಬೇಕಾಗಿಲ್ಲ. ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ ಕಣವ ನೀನು, ಹಾಳು ಮಾಡ್ಬಿಟ್ಟೆ.
ಅಯ್ಯೋ ಭಗವಂತ, ಇಂಥ ಮಗಂಗೆ ಜನ್ಮ ಕೊಟ್ಟನವ ನಾನು, ಇಂಥ ಮಗಂಗೆ ಜನ್ಮ ಕೊಟ್ಟೆ. ಜೀವನದಾಗ ಎಂತೆಂಥ ಮಕ್ಳು ಇರ್ತಾವವ್ವ. ಆ ಮಲ್ಲಿಕಮ್ಮ ಅಂತೇಳಿ ಎಲ್ಲಾರು ಊರವ್ರು ಎದುರ್ಕಂದು, ಅಯ್ಯೋ ನಾನೇ ಒಂದು ಹೆಣ್ಮಕ್ಳು ಜೀವನ ಹಾಳು ಮಾಡ್ಬಿಟ್ನಲ್ಲೋ ಭಗವಂತ, ನನಗೆ ಇಂಥ ಮಗ ಹುಡ್ತಾನ, ನಾನು ಇಂಥ ಮಗಂಗೆ ಜನ್ಮ ಕೊಡ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಇಂಥ ಮಗ ನನಗೆ ಬೇಡವಾಗಿತ್ತು ಬೇಡವಾಗಿತ್ತು. ಶಾಪ ಶಾಪ, ಯಾವ ದೇವ್ರು ಶಾಪ ಕೊಟ್ಟನ ನನ್ಗೆ? ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನ ನಾನು?
ಯವ್ವ ಯವ್ವ ಯವ್ವ, ಯಾರು ನೋಡಿದವ್ರು ಏನಂತಂದ್ರವ, ಅಯ್ಯೋ ಮಗ ಏನ್ ತಪ್ಪು ಮಾಡುತ್ತೆ ಏನ್ ಬಿಟ್ಟು ಅಂತ ಆಡ್ಕೊಳಗಿತ್ರ ಬಿಡು. ಎದಳವ ಎದಳವ, ಒಟ್ಟಿಗೆ ಮಾಡ ಎದಳವ, ಯವ್ವ ಎದಳವ.
ಬೇಡವಾಗಿತ್ತು ಕಲ ಮನೋಜ, ನಿಂತರ ಮಗ ನನಗೆ ಬೇಡವಾಗಿತ್ತು. ಏನೇನು ಶಾಪ ಮಾಡಿದ್ನೋ, ಏನೇನು ಪಾಪ ಮಾಡಿದ್ನೋ, ಅಯ್ಯೋ ಭಗವಂತ, ಇಂಥ ಮಗನ ಕೊಟ್ಬಿಟ್ಟಲ್ಲೋ ಭಗವಂತ. ಜೀವನದಾಗ ಇಂಥ ಪಾಪ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ, ಇಂಥ ಮಗ ಹುಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನನ್ಗೆ ಯಾಕೆ ಬೇಕಾಗುತ್ತೆ, ನನ್ಗೆ ಆಗ್ಬೇಕಾಗುತ್ತೆ, ನನ್ಗೆ ಆಗ್ಬೇಕಾಗುತ್ತೆ. ನಾನು ಎಲ್ಲನೂ ಬಿಟ್ಟು, ಹಾಂ ನನ್ನ ಗಂಡ ಹಂಗೆ ಹೊಡಿಯೋನು ಬಡಿಯೋನು ಬಿಟ್ಟು, ಹಾಂ ನಾನು ಈ ಊರಕ್ಕೆ ಕರ್ಕೊಬಂದು ನಿನ್ನ ಸಾಕುದ್ನಲ್ಲ, ನಾನು ಅನ್ಸ್ಕೋಬೇಕಾಗುತ್ತೆ, ನಾನು ಅನ್ಸ್ಕೋಬೇಕಾಗುತ್ತೆ ಕಲ, ಅನ್ಸ್ಕೋಬೇಕಾಗುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕೆ ಮಲ್ಲಿಕಮ್ಮ ಹಿಂಗ ತಲೆ ಮೇಲೆ ಕೈ ಕೊಟ್ಕೊಂಡ್ ಕೂತಿದಿ? ನಾವು ವಾಕಿಂಗ್ ಹೋಗ ಅನ್ಬಿಟ್ಟು ನಾನು ಪಾರ್ಟಿ ಗುಂಡಕೈ ಎಲ್ಲ ತಿರ್ಗಾಡ್ಕ ಬತ್ತಿದ್ಮು. ಯಾದಕಮ್ಮಿ ಏನಾಯ್ತಮ್ಮಿ ಮಲ್ಲಿಕಮ್ಮ ನಿನ್ಗ?
ಅಯ್ಯೋ ಊರ್ ಹೆಂಗಸ್ರೆಲ್ಲ ಬಂದ್ರೆ ಇವಾಗ ನಮ್ಮ ಅವ್ವನ್ಗೆ ಏನೇನು ಹೇಳ್ತಾರೋ, ಏನೇನ್ ತಲೆಗೆ ತುಂಬ್ತಾರೋ, ನಮ್ಮ ಅವ್ವ ಇನ್ನ ಏನು ಓವರ್ ಆಕ್ಟಿಂಗ್ ಮಾಡ್ತಾಳೋ ಯವ್ವೋ. ನನ್ಗೆ ಇವತ್ತು ಉಳ್ಗಾಲಿಲ್ಲ, ಹ್ಞೂ ಅಟ್ಟಿಗೆ ಕಳ್ಸಕ್ಕಿಲ್ಲ ಈ ಮಂದಿ. ಏನಪ್ಪ ಮಾಡೋದು ಏನಪ್ಪ ಮಾಡೋದು.
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ಇಂಥ ಮಗ ನನಗೆ ಬೇಡವಾಗಿತ್ತು ಕಣೆ, ಬೇಡವಾಗಿತ್ತು. ಏನು ಪಾಪ ಮಾಡಿದ್ನೆ ನಾನು? ಹಾಂ, ನನ್ನ ಮಗಂಗೋಸ್ಕರ ನನ್ನ ಗಂಡನ್ನ ತೋರ್ದು, ಬೇಡ ನನ್ನ ಮಗ ಕುಡುಕ್ ನನ್ನ ಮಗ ಅಂತೇಳಿ ಬಂದು ದೂರ ಸಾಕಿ ನನ್ನ ಮಗನ ಬೆಳೆಸಿದ್ರ ಏ ನನ್ನ ಮಗ ಎಂಥ ಕೆಲಸ ಮಾಡ್ಬಿಟ್ನೆ ಲಕ್ಷ್ಮಿ. ನಾನು ಕಟ್ಟಿರೋ ಹೆಣ್ಣು ಹುಡುಗಿ ಜೀವನನೇ ಹಾಳು ಮಾಡ್ಬಿಟ್ನಲ್ಲೇ ನಾನೇ ನಾನೇ ಮಹಿಳಾ ಸಂಘದ ಅಧ್ಯಕ್ಷ ಆಗಿತ್ಕೊಂಡು ಬೇರೆ ಮಕ್ಳ ಜೀವನ ಹಾಳು ಮಾಡ್ಬಿಟ್ನಲ್ಲ ಲಕ್ಷ್ಮಿ. ಇಂಥ ಮಗ ಬೇಡವಾಗಿತ್ತು ಕಣೆ ನನಗೆ, ಬೇಡವಾಗಿತ್ತು.
ಅರೆ ಮನೋಜ್, ಅದು ನಿಮ್ದಕ್ಕೆ ತಾಯ್ದುಗೆ ದ್ರೋಹದು ಮಾಡ್ತಿ. ಅರೆ ಅಲ್ಲದು ನಿಮ್ದಕ್ಕೆ ಬಿಡೋದಿಲ್ಲ. ಹ್ಞೂ, ಶಿವದ್ದು ದೇವ್ರದು ನಿಮ್ದಕ್ಕೆ ಬಿಡೋದಿಲ್ಲ, ಪಾಪದು ಮಾಡ್ತಿ. ಅದು ಅಮ್ಮದು ಹಾ ನಿಂದಕ್ಕೆ ಅಂದ್ಬಿಟ್ಟು ತುಂಬಾಗೆ ಪ್ಯಾರ್ಗೆ ಮಾಡುತ್ತೆ. ಈ ತರದ್ದು ಮಾಡಬಾರ್ದು ತಂದೆ, ಅವ್ರದಕ್ಕೆ ಪಾಪ ಪ್ಯಾರ್ಗೆ ಆಗ್ಬಿಡುತ್ತೆ, ಹ್ಞೂ ಬೇಜಾರ್ಗೆ ಆಗ್ಬಿಡುತ್ತೆ, ಫೀಲಿಂಗ್ಗೆ ಆಗುತ್ತೆ. ನಿಂದಕ್ಕೆ ಅರ್ಥಗೆ ಆಗಲ್ಲ, ನಿಂದಕ್ಕೆ ಇನ್ನ ಹೆಳೆದು ಮಗು ನೀನು.
ಅಲ್ಲಕಂದ್ರ ಬಿ ಎಲ್ಲಾರು ಸೇರ್ ಸೇರ್ಕೊಂಡು ವೈದಂಗೆ ಯಾಕಮ್ಮಿ ಹಂಗ್ ಬೈತಿದ್ರಿ? ಏನ್ ಮಾಡ್ತಮ್ಮಿ ವೈದ? ಎಲ್ಲಾರು ಒಂದೇ ಸಮ ಎರಿಕ ಕೂತೀರಿ. ಲಕ್ಷ್ಮಿ ಏನಾಯ್ತು? ಮನೋಜ ಏನನ್ನ ಅವ್ರ ಮುಂಗ ಅವಳೇ ಕಳ್ಕ ಕೂತಾಳೆ ಮಲ್ಲಿಕಮ್ಮ. ನೀನೇ ಒಂದ್ ಮಹಿಳಾ ಸಂಘದ ಅಧ್ಯಕ್ಷ ಆಗಿತ್ಕೊಂಡು ಬೇರೆ ಹೆಣ್ಮಕ್ಳಗ ಧೈರ್ಯ ಹೇಳೋಳು, ನೀನ್ ಯಾಕತ್ತಾಯಿ ಹಿಂಗ್ ಅಳ್ಕ ಕೂತಿದಿ?
ಇದೇನ್ಲ ಸುಂದ್ರಗೌಡ, ಹಾ ಇದು ದೊಡ್ಡ ಜಗಳನೇ ನಡೀತಿರೋಂಗದ ಏನೋ ಆಯ್ತೈತೆ. ಮಲ್ಲಿಕಮ್ಮ ಯಾಕಲ್ಲ ಹಿಂಗ್ ಕೂತಾವಳೆ? ಏ ಮಲ್ಲಿಕಮ್ಮ, ಏನಾಯ್ತಮ್ಮ ನಿಂಗ? ಯಾರೇನ್ ಮಾಡಿದ್ರು? ನೀನೇ ಅಧ್ಯಕ್ಷ ಆಗಿತ್ಕೊಂಡು ಹಿಂಗ ಹತ್ಕೊಂಡ್ ಕೂತಿದ್ಯಲ್ಲ ತಾಯಿ.
ಏನು ಹೇಳಿ ಗೌಡ್ರೆ, ಏನು ಹೇಳಿ ಅಂತ ನನ್ನ ಮಗನ್ನ ಎತ್ಬಿಟ್ಟು ಜೀವನ ಪರ್ಯಂತ ಅನುಭವಿಸೋಂಗೆ ಆಗ್ಬಿಟ್ಟದೆ. ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಹಾಳು ಮಾಡಿದ್ರೆ ಭಗವಂತ ನಮ್ಮನೆ ಹೆಣ್ಮಕ್ಳನ್ನ ಬಿಟ್ಟನಪ್ಪ, ನಮ್ಮನ್ನು ಬಿಟ್ಟನಪ್ಪ. ನಾನು ಒಂದು ಹೆಣ್ಣಲ್ವೇ, ಆ ಹುಡುಗಿನ ಯಾಕಾರು ಮದುವೆ ಮಾಡ್ಕೊ ಬನ್ನು ಅನ್ನಂಗಾಗದೆ. ಲಕ್ಷ್ಮಿ ವಾರ್ಗಿತ್ತಿ ಮಗಳನ್ನ ಮದುವೆ ಮಾಡ್ಕೊ ಬರಬಾರ್ದಿತ್ತು ನಾನು, ಅಜಯಮ್ಮನ ಮಗಳನ್ನ ಮದುವೆ ಮಾಡ್ಕೊ ಬರಬಾರ್ದಿತ್ತು. ನನ್ನ ಮಗ ಬದ್ಲಾಯ್ತಾನ ಬಿಡ್ತಾನ ಅಂದ್ಬಿಟ್ಟು ನಾನು ಮದುವೆ ಮಾಡ್ಕೊಂಬಂದ್ರ ಈತ ನೋಡಿದ್ರೆ ಆಗ್ಲೆಲ್ಲ ನಂಗೆ ಹುಡುಗಿ ಅಂದ್ರೆ ಇಷ್ಟಿಲ್ಲೋ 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 ಇದನ್ನ ಕೇಳಿ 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 ಬ್ಯಾಸತ್ತೋಗ್ಬಿಟ್ಟದೆ ಸಾವ್ಕಾರ್ರೆ.
ಅಲ್ಲ, ಈ ವಿಚಾರ ನಮ್ಮ ಅವ್ವ ಊರಿಗೆಲ್ಲ ಟಮಟೆ ತಕ ಸಾವಿರ ತಗೊಳಲ್ಲಪ್ಪ. ನಾ ಕೊಡೆ ಮದುವೆ ಇರೋದನ್ನ ರೋಡ ಕುತ್ಕೊಂಡು ಎಲ್ಲಾರ್ಗು ಹೇಳ್ಕೊಂಡು ಹಿಂಗ್ ಹೇಳ್ಕೊಂಡು ಊರ್ ಮಂದಿ ನನ್ನ ಆಡ್ಕೊಂಡ್ ನಗಿಯಕ್ಕಿಲ್ವಪ್ಪ. ಏನವ ನಮ್ಮ ಅವ್ವ ಹೇಳ್ತಿರೋದು, ಎಲ್ಲಾರ್ಗು ಊರ್ ಹೆಂಗಸ್ರಿಗೆಲ್ಲ ಹೇಳ್ಕೊ ಬತ್ತಾವಳಲ್ಲಪ್ಪ, ಗಂಡಸ್ರಿಗೆ ಹೆಂಗಸ್ರಿಗೆ ಎಲ್ಕ ನಂಗೆ ಅವಮಾನ ಮಾಡಿದ್ಲು ನಮ್ಮ ಅವ್ವ, ಅವಮಾನ ಮಾಡಿದ್ಲು ನಂಗೆ ಇವತ್ತು ನನ್ನ ತಿಥಿ ಕಾಣಿಸಿದ್ಲು.
ಅಲ್ಲ ನಿಂಗೇನೆಲ್ಲ ಬಂದಿರೋದು ಮೂಜೇವಿ? ಹಾ ಚೀನಾ ಹುಡುಗಿನ ಲವ್ ಮಾಡ್ತೀನಿ ಅಂದಾಗ ನಿಮ್ಮ ಅವ್ವ ಒಪ್ಕೊಂಡಿದ್ದಿಲ್ಲ ಏನ? ಹಾ ಇವಾಗ ಆಕಿ ಮಾಡೋಳೆ ಅಂದ್ರೆ ಕಷ್ಟನ ಸುಖನ ಜೊತೆಲಿ ಇರ್ಬೇಕಪ್ಪ. ನಿನ್ನಂಗೆ ಯಾರೆಲ್ಲ ಹಿಂಗ ಆಡೋರು? ನಾನ್ ಹಿಂಗ ಆಡ್ತಿ ಬಿಡ್ತಿ ಅಂತ ಗೊತ್ತಿದ್ದಿಲ್ಲ ಕಣಪ್ಪ ಮನೋಜ ನಿಂಗ. ಹ್ಞೂ ಹಿಂಗ ಆಡ್ಬಾರ್ದು ಕಣಪ್ಪ. ಹೆಣ್ಮಕ್ಳು ಪಾಪ ಗಂಡ ಮನೆ ಅಕ್ಕ ಅಪ್ಪ ಅವನ್ನೆಲ್ಲ ತೊರೆದು ಬಂದಿರ್ತಾರ, ಹಿಂಗ ಮಾಡೋದು ನೀನು?
ಅದು ಅದು ಹಂಗಲ್ಲ ಕಣ್ಕೊಂಡಕಯ್ಯ, ನನ್ಗೆ ಆ ಹುಡುಗಿ ಮೇಲೆ ಯಾವ ಪ್ರೀತಿ ಬದನೆಕಾಯಿ ಏನೂ ಇಲ್ಲ, ಅದಕ್ಕೆ ಹಂಗ ಇದು ಮಾಡ್ದೆ ಅಷ್ಟೇ. ಹ್ಞೂ, ಅದಕ್ಕೆ ನಮ್ಮ ಅವ್ವ ಈ ರೋಡಾಗ ಕೂತ್ಕೊಂಡು ಸಾರ್ಕೊಂಡು ಕೂತವಳೆ. ಇದು ಮನೆ ಒಳಗೆ ಮಾತಾಡೋ ವಿಚಾರ, ಹೊರಗೆ ಮಾತಾಡ್ತಾರೇನಾ?
ಇವ ಸರಿಯಾದ ಟೈಮ್ಗೆ ಅಟ್ಟಿ ಯಾಕೆ ಬಂದಿದ್ರ ನಾನು ಯಾಕೆ ಹೊರಗೆ ಬಂದು ಮಾತಾಡ್ತೆ ಗುಂಡಕ ಯಾಕೆ ಕೇಳು ಗುಂಡಕ ಯಾವನ? ಹಾಂ ಅಟ್ಟಿಗೆ ಬರೋಲ್ಲ ಕಣ. ವೇಣ್ಮಕ ನೋಡಿದ್ರೆ ಸಿಡ್ಡ ಮುಡ್ಡ ಸಿಡ್ಡ ಮುಡ್ಡ ಅಂತಾನ. ಹ್ಞೂ ಕೈಯಾಗಿಡಿದ್ರೆ ಪಾತ್ರೆ ಪಗಡ ಎಲ್ಲನೂ ಮೂಲೆಗೆ ಹೋಗಿತಾನ. ಆ ಹೆಣ್ಗೂ ಒಂದಿನ ಒಗಿತಾನೇನೋ. ಹ್ಞೂ ನಾನಿಲ್ಲ ಅಂದ್ರೆ ನಾನೇನೋ ಸತ್ತೀನಿ ಕೆಟ್ಟಿನಿ ಅಂದ್ರೆ ಆ ಹೆಣ್ಗೂ ಒಂದಿನ ಮೂಲೆಗೆ ಹಾಕೋದಿತ್ತಾನ. ಅಂತ ಕೆಲಸನ ಮಾಡೋದು ಇವನು. ಆ ಹೆಣ್ಗೆ ಅಷ್ಟೊನ್ನೇ ಮಾಡ್ತಾನ ಬಿಡ್ತಾನ. ಹಾಂ ಇವಾಗ ನೋಡು ಗುಂಡಕಯ್ಯ, ಅಟ್ಟಿ ಯಾಕೆ ಬಂದಿದ್ರೆ ನಾನು ಯಾಕೆ ಇಲ್ಲಿ ಕುಂದಿರ್ತದಿ ಹೇಳು ಗುಂಡಕಯ್ಯ. ಅಟ್ಟಿ ಯಾಕೆ ಬರ್ಬೇಕಿತ್ತು ತಾನೇ ಇವನು? ಇದೇನು ಬೆ ಮಂದಿ ಮನೆ ಏನ ಬೆಳಗ್ಗೆ ಹೋಯ್ತಾನೆ ಕರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಸಂಜೆ ಎಂಟು ಗಂಟೆಗೆ ಬರ್ತಾನೆ. ಐದು ಗಂಟೆಗೆ ಡ್ಯೂಟಿ ಮುಗಿದ್ರೆ ಯಾಕಪ್ಪ ಎಂಟು ಗಂಟೆಗೆ ಬರಬೇಕು? ಗಾಡಿಯಾಗ ಹೋಗ್ತಾನ, ಗಾಡಿಯಾಗ ಬರ್ತಾನ. ಗಾಡಿ ತಗೊಂಡೋಗಿ ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸ್ಬಿಟ್ಟು ಹೋಯ್ತಾನಂತ ಬಸ್ಸಾಗ. ಬಸ್ಸಾಗ ಯಾಕೆ ಹೋಗ್ಬೇಕು? ಆ ಗಾಡಿ ಇಟ್ಕೊಂಡು ಬಸ್ಸಾಗ ಯಾಕೆ ಹೋಗ್ಬೇಕು ಕೆಲ್ಸಕ್ಕೆ?
ಮನೋಜ ನೀನೇನೋ ಅನ್ಕೊಬಿಟ್ಟಿದ್ದಕ್ಕಪ್ಪ. ಹ್ಞೂ ಹಿಂಗ ಆಗ್ಬಿಟ್ರೆ ಬೇಸತ್ತ ಹೋಗ್ಬಿಡುತ್ತೆ. ಹ್ಞೂ ಜನಗಳೆಲ್ಲ ನಿನ್ನ ಕೆಟ್ಟವನು ಅಂತ ತಿಳ್ಕೊಳಕಿಲ್ವೇನ? ಅರ್ಥ ಮಾಡ್ಕೊಂಡು ಹೋಗ್ಬೇಕು ಕಪ್ಪ. ಅವನ್ನ ಹೇಳ್ತೀನ ಇಬ್ರು ಸಂಭಾಳಿಸ್ಬೇಕು. ಇವಾಗ ಇಷ್ಟು ಕಷ್ಟ ಹ್ಞೂ ಮಾಡ್ಕೊ ಬಂದಿತ್ತಾನೆ. ಆ ಹುಡ್ಗಿ ಮ್ಯಾಗ ಒಂದ್ ಚೂರಾರು ಪ್ರೀತಿ ಇರ್ಬೇಕಲ್ವಪ್ಪ ನಿಂಗ. ಹಿಂಗ ಆಗ್ಬಿಟ್ರೆ ಹೆಂಗಪ್ಪ? ಈಟು ಪ್ರೀತಿ ಇಲ್ಲ ಅಂದ್ರೆ ಆ ಹುಡುಗಿಗೆ ಪಾಪ ಇನ್ ಯಾರಿದ್ದಾರೆ ಹೇಳು? ಹಾ ಈಗ ಅಪ್ಪನ ಮನೆ ತೊರೆದು ಗಂಡ ಮನೆಗೆ ಬಂದಿರ್ತಾವ. ಮಲ್ಲಿಕಮ್ಮ ಪಾಪ ಒಳ್ಳೆ ಯಾಕೆ ಅನ್ಬಿಟ್ಟು ಅವ್ರ ಅಪ್ಪನ ಕೊಟ್ಟು ಮಾಡ್ದಾನ. ಹಾ ಇವಾಗ ನೀನ್ ಹಿಂಗ್ ಮಾಡ್ಬಿಟ್ರೆ ಹೆಣ್ಣು ಯಾರ್ ತಕ ಅಂತ ಹೋಗ್ಬೇಕು, ಯಾರ್ ತಕ ಅಂತ ಬಿಡ್ಬೇಕು? ಹಾ ನಿನ್ನಂತವ್ರಿಂದ ಹೆಣ್ಮಕ್ಳು ಹಾಳಾಗೋದು. ಹಾ ಹೆಣ್ಮಕ್ಳು ನಾ ಮದುವೆ ಮಾಡ್ಕೊಂಡ್ಮೇಕ ಬೇಸ್ ನೋಡ್ಕೊಂಡ್ರೆ ಎದಕ್ಕೂ ಅವು ಬಂದಿ ತಕೊಯ್ತಾರ ತೂ ದರಿದ್ರದವ. ಇವಾಗ ತಲೆ ತಗ್ಸೋದ್ರಿಂದ ಏನು ಬರಕಿಲ್ಲಕಪ್ಪ. ಒಂದ್ ಹೆಣ್ಮಕ್ಳುಗ ನೇ ಮಾಡಬಾರ್ದು ಪಾಪಚಿ ತಾನೆ. ಹ್ಞೂ ಅವಳುವ ನಿನ್ನ ಬಂದವಳು. ಹ್ಞೂ ಆ ಹೆಣ್ಗೆ ಯಾವತ್ತು ಮೋಸ ಮಾಡ್ಬೇಡಕಪ್ಪ. ಬುದ್ಧಿ ಹೇಳೋಳು ನಿಮ್ಮ ಅವ್ವ ನೀ. ಹ್ಞೂ ಪಾಪ ನನ್ನ ಮಗ ಎಲ್ಲ ಅದ್ಗೆಟ್ಟೋಯ್ತಾನ ಅಂದ್ಬಿಟ್ಟು ಹೇಳ್ತಾಳೆ. ನೀನು ಸರಿಯಾದ ಟೈಮ್ಗೆ ಹೋದ್ರೆ ರೋಡ ಕುತ್ಕೊಂಡು ಅಳ್ತಿದ್ಲೆ, ಆ ಜನಗಳೆಲ್ಲ ಕುತ್ಕೊಂಡು ನಿನ್ ಕೂಗಿತಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಕಪ್ಪ. ನೀನೇನು ಎಳೆ ಮಗ ಅಲ್ಲ, ಮದುವೆ ಆಗಿದಿ.
ಅಲ್ಲ ಕಣಲ್ಲ ಮನೋಜ, ನೀನ್ ಹಿಂಗ್ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಲ. ಹಾ ನೋಡು, ಸುಂದ್ರ ಇನ್ನಂಗಿದ್ದ, ಇವಾಗ ನೋಡು ಎಡ್ತಿ ಮಕ್ಳು ಅನ್ಬಿಟ್ಟು ಮನೆ ಅನ್ಬಿಟ್ಟು ಜವಾಬ್ದಾರಿ ತಕ್ಕಂದಿಲ್ವೇ? ಊರ್ ಗೌಡನು ಅದ್ನಪ್ಪ. ಹ್ಞೂ ಜನ ಮೆಚ್ಚುವಂಗ ಬದುಕ್ ಬಾಳ್ಲ. ಅದನ್ ಬಿಟ್ಟು ನೀನು ಹಿಂಗ್ ಮಾಡಿದ್ರ ಆ ಹೆಣ್ಮಗಿಗ ಯಾರ್ಲ ದಿಕ್ಕು? ಹಾ ನಿನ್ನ ನಂಬ್ ಬಂದಿರುತ್ತಲ್ಲ ಆ ಹೆಣ್ಮಗಿಗೆ ಯಾರ್ಲ ದಿಕ್ಕು? ಹಾ ನಿಮ್ಮವ್ವ ಅಷ್ಟು ಆಸೆಯಿಂದ ಇತ್ಕೊಂಡ್ ಕರ್ಕೊ ಬಂದಿರ್ತಾಳಲ್ಲ ಹೆಣ್ಮಗಿನ, ನನ್ನ ಮಗಂಗೆ ಹಿಂಗೆ ಆಗ್ಬಿಡ್ತು ಬಿಡು, ಆ ಅದ ಗುಂಗಲ್ ಇರ್ತಾನ ಅನ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಟ್ಲು ತಾನೆ. ನೀನ್ ಹೆಂಗೆಲ್ಲ ಇರ್ಬೇಕು, ಹೆಂಗಿರ್ಬೇಕಲ್ಲ?
ಅಯ್ಯೋ ಗೌಡ್ರೆ, ಅವನ ಸಾವ್ಕಾರ್ರೆ, ಅವ್ನು ಏನಾರು ಮಾಡ್ಕೊಳ್ಳಿ, ನಂಗೆ ಅದು ಬೇಕಾಗಿಲ್ಲ. ಹಟ್ಟಿ ಯಾಕಾರು ಬರ್ಬೇಕು ತಾನೆ? ಬೆಣ್ಣೆ ಇಷ್ಟ ಇತ್ತಪ್ಪ ಕಷ್ಟ ಆಯ್ತು, ನನಗೆ ಬೇಕಾಗಿಲ್ಲ. ಹ್ಞೂ, ಇವತ್ತೆಲ್ಲ ನಾಳೆ ಪ್ರೀತಿ ಅನ್ನೋದು ಹುಟ್ಟ ಹುಟ್ಟುತ್ತಾ ಗಂಡ ಹೆಂಡ್ತಿ ಅಂದ್ಮ್ಯಾಗ ಅದು ಬೇಕಾಗಿಲ್ಲ. ಇವನು ಯಾವ ಹೆಣ್ಣ ಒಂಚೂರಾರು ಮಾತಾಡ್ಸೋದು ಬಿಡೋದು ಇಲ್ಲ. ನನ್ಗೆ ಆಕೆ ಅಂದ್ರೆ ಇಷ್ಟ ಬೇಡ. ಹ್ಞೂ ಬೇಡ, ಅದು ಬೇಡಕ್ಕ ಬೇಡ. ಮನೆಯಾಕ ಇರು, ನಮ್ಮ ಅವ್ವ ಅದಳ, ನಮ್ಮ ಅವ್ವಂಗೆ ಏನಾಯ್ತೋ ಬಿಡ್ತು, ನಮ್ಮವ್ವ ಇದ್ದಾಳೋ ಇಲ್ವೋ ಸತ್ಲೋ ಅಂತ ಒಂಚೂರಾರು ಬಂದಾನೇನೋ ಇವನು. ಇಲ್ಲ ನಮ್ಮ ನಾವಾರು ಇರು, ನನ್ನ ನಮ್ಮವ್ವ ನನ್ನ ಹೋಗಿಲ್ಲ ಅಂದ್ರೆ ಏನು ಅನ್ಕೊಂಡಳು, ಏನು ಬಿಟ್ಟಳು, ಹಟ್ಟಿ ಯಾಕೆ ಬೇಗ ಮಜಟ್ ನಮ್ಮಮ್ಮ ಈಟು ಗೊತ್ತಾಗಿಲ್ವ ಗೌಡ್ರೆ ಸಾವ್ಕಾರ ಇವನ್ಗೆ?
ಅರೆ ಮನೋಜ್, ಅದು ನಿಮ್ದಕ್ಕೆ ಈ ವಿಚಾರದಲ್ಲಿ ನಮ್ದಕ್ಕೆ ತುಂಬಾಗೆ ಬೇಜಾರ್ಗೆ ಆಗ್ಬಿಡ್ತು. ನಿಮ್ದಕ್ಕೆ ಈ ಥರದ್ದು ಅನ್ಯಾಯಕ್ಕೆ ಮಾಡಬಾರ್ದು. ಹ್ಞೂ, ತಾಯಿದು ಅಂದ್ರೆ ದೇವ್ರದ್ದು ಸಮಾನ ಅಂತಾರೆ. ಈ ಥರದ್ದು ಮಾಡಬಾರ್ದು ಮಾಡಬಾರ್ದು ಮನೋಜ್, ಅದು ಮಾಡಬಾರ್ದು. ಯಪ್ಪ, ಹೇಳೋದಷ್ಟು ಹೇಳಿಬೇಕವ, ಇನ್ನು ಉದ್ಧಾರ ಆಗೋದು ಹಾಳಾಗೋದು ನಿನ್ಗ ಬಿಟ್ಟಿದ್ದು.
ಏ ಈ ವೈದಂಗ ಬುದ್ಧಿ ಇದ್ದಿದ್ರೆ ಯಾಕೆ ಬೇಕಿತ್ತು? ಆ ಅಮ್ಮ ಆ ಊರ್ ತೋರ್ದು ಬಂದು ಗಂಡ ಮನೆ ತೋರ್ದು ಬಂದು ಒಬ್ಬಂಟಿಯಾಗಿ ಜೀವನ ಮಾಡಿ ಆ ಮಗುನ ಸಾಕವಳೆ. ಹ್ಞೂ ನೂರು ಮಂದಿ ನೂರು ಅಂದ್ರು ನನ್ನ ಗಂಡ ಆರ್ಮಿಯಾಗದನ ಅಲ್ಲದನ ಇಲ್ಲದನ ಅಂದ್ಬಿಟ್ಟು ಬೆಳ್ಸವಳೆ. ಇವನು ಉದ್ಧಾರ ಆಗ್ಬೇಕು ಕಣಮ್ಮು. ಹ್ಞೂ ಹಿಂಗಾಗ್ಬಿಟ್ರೆ ಹೆಂಗ? ಏಕಪ್ಪ ಮನೋಜ, ನೀನು ಹಿಂಗೆ ಮಾಡ್ತಿ ಬಿಡ್ತಿ ಅಂದ್ಬಿಟ್ಟು ನಿಮ್ಮ ಅವ್ವ ನೀನು ಎತ್ತಿ ಸಾಕಿರೋದು ಬೇಸಿರ್ಬೇಕು ಕಪ್ಪ. ಇದ ಯವ್ವ ನಂದು ತಪ್ಪಾಯ್ತ ಬೇ, ಇನ್ನೊಂದ್ಕಿತ ನಾನು ಹಿಂಗೆ ಮಾಡಕ್ಕಿಲ್ಲ. ಹಟ್ಟಿ ಯಾಕ ಬೇಗ ಬರ್ತೀನಿ ಕಣವ್ವ, ಬೇಗ ಬರ್ತೀನಿ. ಹ್ಞೂ ನಂದು ತಪ್ಪಾಯ್ತು, ನಡಿಯವ್ವ ಹಟ್ಟಿಗೆ ಹೋಮ, ನೀನು ಅಳ್ಬೇಡ, ನಡಿಯವ್ವ ನಡಿ. ಹ್ಞೂ ನನ್ನ ತಪ್ಪಾಯ್ತ ಬೇ, ನಡಿ.
ತಪ್ಪಾಯ್ತು ಅಂತ ಹೇಳೋದಲ್ಲ ಅಷ್ಟೇ ಅಕ್ಕಪ್ಪ. ಹ್ಞೂ, ಮನೆಯಾಕ ಹಂಗ ನಡ್ಕೋಬೇಕು. ಜನಗಳಿದ್ದಾಗ ಮಾತ್ರ ತಪ್ಪಾಯ್ತು ಅಂತ ಕೇಳ್ಕೊಂಡು ಆಮ್ಯಾಗ ಇದು ಮಾಡಿದ್ರೆ ಏನು ಬರಕ್ಕಿಲ್ಲ. ಹಟ್ಟಿ ಆಗೋದ್ಮೇಲೆ ಅಯ್ಯೋ ನಮ್ಮ ಅವ್ವ ಅಂತ ಪ್ರೀತಿಯಿಂದ ನೋಡ್ಕೋಬೇಕಪ್ಪ. ಹಿಂಗೆ ಮಾಡಬಾರ್ದಿತ್ತು. ಆದ್ರೂ ಕರ್ಕ ಹೋಗು ಮಲ್ಲಿಕಮ್ಮ, ಕರ್ಕ ಹೋಗು, ಇನ್ಮ್ಯಾಗ ಬೇಸ್ ಬರ್ತೀನಿ ಅಂತಾರಲ್ಲ, ಕರ್ಕ ಹೋಗು.
ಇನ್ನೊಂದ್ಕಿತ ಹಿಂಗೆ ಮಾಡಕ್ಕಿಲ್ಲ ಅಲ್ವಲ್ಲ ಪಾಪ, ಬತ್ತಿ ಅಲ್ವಲ್ಲ, ಬೇಸಟ್ಟಿ ಬತ್ತಿ ಅಲ್ವಲ್ಲ. ನನಗಂತೂ ಏಟು ಬೇಜಾರಾಗ್ಬಿಟ್ಟಿತ್ತು ಗೊತ್ತಲ್ಲ, ಹುಡುಕಿ ಹುಡುಕಿ ಸಾಕಾಯ್ತು. ನಾನು ಹಂಗುವ ಹುಡುಗಿ ಅಂತೂ ಅಯ್ಯೋ ಅತ್ತೆ ಎಲ್ಲೋದ್ರು ನೋಡಿ ಮದುವೆ ಆಗೋಳಕ್ಕಲ್ಲ, ಅವಳಿಗೂ ಅವಳ್ದು ಬಿಟ್ಟಾಕ್ಲ, ನಾನಾರು ಅದಿನಲ್ವಲ್ಲ, ಮನೆ ಹಾಕಾರು ಬರ್ಬೇಕಲ್ವಲ್ಲ ನೀನು, ಇರು ನಮ್ಮ ಅವ್ವ ಅದಳ ಹೋಗ್ಬೇಕು ಬಿಡ್ಬೇಕು ಅಂತೇಳಿ.
ಹೌದು ಕಣಲ್ಲ ಮನೋಜ, ನಿಮ್ಮ ಅವ್ವ ಹೇಳ್ತಿರೋದು ಕರೆ ಐತಿ. ಹ್ಞೂ, ಜೀವನ ಮಾಡ್ಬೇಕು ಕಪ್ಪ, ಪಾಪ ತಾನೆ. ಹಾ, ಅವನ ಜೊತೆ ಜೀವನ ಮಾಡಿದ್ರೆ ಚಿಂತಿಲ್ಲ, ನನ್ನಾರು ನೋಡ್ಕೊ ಅಂತಾಳೆ ತಾನೆ, ಹೋಗ್ಬೇಕಲ್ವಪ್ಪ. ಹ್ಞೂ, ನೀನು ಎಳೆ ಮಗ ಏನೋ ಎಳಸ್ಕೊಳಕ್ಕ ದೊಡ್ಡದಾಗಿದೆಯಪ್ಪ. ಹ್ಞೂ, ಕೆಲ್ಸಕ್ಕೆ ಹೋಯ್ತಿ, ದುಡಿತಿ, ಆ ಮದ್ವೆನೂ ಆಗದೆ. ಇವಾಗ ನೀನು ಇಷ್ಟಪಡ್ತಿದ್ದೆ, ನಿಮ್ಮ ಅವ್ವ ಒಪ್ಕೊಂಡಿದ್ಲು, ಇವಾಗ ಆಕೆನೇ ಮದುವೆ ಮಾಡ್ಕೊಟ್ಟಾಳ, ನೀನು ಒಪ್ಕೋಬೇಕಲ್ವಪ್ಪ. ಹಾ, ಹೆಂಗೋ ಜೀವನ ಮಾಡಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟ ಇಲ್ಲ ಮದುವೆ ಅನ್ಬಿಟ್ಟು ಹೆಂಗೆ ಹೆಂಗೆ ಮಾಡ್ತಾವ ಅಂತೇಳಿ. ಹಾಂ, ಹೋಗ್ಬಿಡುದು, ಅಟ್ಟಿ ಯಾಕೆ ಬರ್ದೇ ಇರೋದು. ಆ ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ಆ ಹುಡುಗಿನ ಯಾಕವ ಕರ್ಕೊ ಬರ್ಬೇಕು, ಮಾಡ್ಬೇಕು. ಮಾಡ್ಕೊಳ್ಳೋವರೆಗೂ ಮಾಡ್ಕೊಂಬಿಟ್ಟ ಹುಡುಗಿಗೂ ನೋವು, ಇಲ್ಲ ಅಪ್ಪ ಅವಂಗೂ ನೋವು. ಏನು ಮಕ್ಕಳು ಏನೋ ಯಾಕಾರು ಎತ್ರೋ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತಾವ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.